ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮನೋಜ ಕೂತ್ಕೊಂಡು ತೂಗುಡಿಸ್ತಾ ಇರೋದನ್ನ ನೋಡಿ, ಅಲ್ಲ ಕಣಪ್ಪ, ಮೊದಲೆಟ್ಗೆ ತಿಂಡಿ ಏನಾದರೂ ತಟ್ಟೆಗೆ ಹಾಕಿದ ತಕ್ಷಣವೇ ಗಬ್ಗ ಗಬ್ಗ ಅಂತ ತಿಂತಿದ್ದವನು ಈಗ ತಟ್ಟೆ ಮುಂದೆ ಕೂತ್ಕೊಂಡು ಜಪ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ ಮನೋಜ್ ಮನೋಜ್ ಅಂತ ಹೇಳಿ ಎಬ್ಬಿಸ್ತಾಳೆ. ಸರ್ ಬನ್ನಿ ಸರ್, ವಾಷಿಂಗ್ ಮಿಷಿನು TV ಯಾವ್ದು ನೋಡ್ತೀರಾ ಸರ್? 62 ಇಂಚಿಂದು ಹೊಸ TV ಬಂದಿದೆ, ಬನ್ನಿ ಸರ್ ಬನ್ನಿ ಸರ್ ತಗೊಳ್ಳಿ ಅಂತ ಹೇಳ್ತಾ ಇರ್ತಾನೆ. ಏನಪ್ಪ ಇವನು ಮನೇಲೇ ಸೇಲ್ಸ್ ಎಲ್ಲ ಶುರು ಮಾಡ್ಕೊಂಡ್ಬಿಟ್ಟಿದ್ದಾನೆ ಅಂತ ಹೇಳಿದಾಗ ಮನೋಜ್ ಮನೋಜ್ ಕುತ್ಕೊಳ್ಳಿ ಮನೋಜ್ ಅಂತ ಹೇಳಿ ರೋಹಿಣಿ ಕೂರಿಸ್ತಾಳೆ. ಯಾಕೋ ಏನಾಯಿತು ಯಾಕೋ ಮನೋಜ ಅಂತ ಹೇಳಿದಾಗ, ಅಪ್ಪ ಅದು ರಾತ್ರಿ ನಿದ್ದೆನೇ ಬರಲಿಲ್ಲ ಕಣಪ್ಪ, ಗಾಳಿನೂ ಬೀಸ್ತಿರ್ಲಿಲ್ಲ, ಹಾಗೆ ಸೊಳ್ಳೆಗಳ ಕಾಟ ಅಂತ ಹೇಳಿದಾಗ, ಏಯ್ ಯಾಕೋ ಹಾಗೆಲ್ಲ ಮಾತಾಡ್ತಾ ಇದೆಯಾ, ಪ್ರತಿ ವಾರ ಕೂಡ ನಿಮ್ಮ ರೂಮು ಬದಲಾಗಬೇಕು ಅಂತ ಹೇಳಿ ಅಮ್ಮ ಹೇಳಿಲ್ವೇನೋ? ಇಷ್ಟು ದಿನ ಅವರಿಬ್ಬರು ಕೂಡ ಅಲ್ಲೇ ಮಲ್ಕೋತಿದ್ರು ತಾನೆ, ಅವ್ರಿಗೇನೂ ಆಗ್ತಿರ್ಲಿಲ್ಲ. ನೀನೇನಾದರೂ ಮಾತಾಡೋದಕ್ಕೂ ಮುಂಚೆ ಎಲ್ಲರ ಬಗ್ಗೆನೂ ಯೋಚನೆ ಮಾಡಿ ಮಾತಾಡಬೇಕು ಮನೋಜ ಅಂತ ಹೇಳಿ ಹೇಳ್ತಾರೆ. ಆಗ ಅಯ್ಯೋ ಅವನು ದುಡಿಯೋ ಗಂಡಸ್ರು ರೀ, ಬಿಸ್ನೆಸ್ ಮ್ಯಾನ್ ಆಗ್ತಾನೆ ನಾಳೆ ಅಂತ ಹೇಳಿದಾಗ, ಅಪ್ಪ ದುಡಿಯೋ ಗಂಡಸಾದರೂ ಅಷ್ಟೇ ದುಡಿಯೋ ಹೆಂಗಸಾದರೂ ಅಷ್ಟೇ, ಮೈ ತುಂಬ ಕೆಲಸ ಮಾಡಿದರೆ ಮಾತ್ರನೇ ನಿದ್ದೆ ಬರೋದು. ಈಗ ಪೌಡ್ರು ನೋಡು ಮಲ್ಕೊಂಡು ನಿದ್ದೆ ಮಾಡಿಲ್ವಾ? ಯಾಕಂದರೆ ಅವ ಅಮ್ಮ ಬೆಳಗ್ಗೆ ಎಲ್ಲ ನಿಂತಿರುತ್ತೆ, ಅದಕ್ಕೆ ನಿದ್ದೆ ಬಂತು. ಇವನು ಕೂತಲ್ಲೇ ಕೂತ್ಕೊಂಡು ಹೂಮಾಯೆ ಎಲ್ಲನೂ ಮಾಡಿಬಿಡ್ತಾನೆ, ಅದಕ್ಕೆ ಇನ್ನು ನಿದ್ದೆ ಎಲ್ಲಿ ಬರಬೇಕು ಅಂತ ಹೇಳಿದಾಗ ರೋಹಿಣಿ ಗುರಾಯಿಸ್ತಾ ಇರ್ತಾಳೆ. ಏನು ಕೆಕ್ರಿಸ್ಕೊಂಡು ನೋಡ್ತಾ ಇರೋದು, ಗುರಾಯಿಸೋದೆಲ್ಲ ನನ್ನ ಹತ್ರ ಇಟ್ಕೋಬಾರ್ದು, ತಿರ್ಗಾ ತಿರ್ಗಾ ಕಡೆ ಅಂತ ಹೇಳಿ ಹೇಳ್ತಾನೆ. ಏಯ್ ಥೂ, ಏನೋ ಭಾಷೆ ನಿಂದು, ಓ ಮನೋಜ ನೀನು ಶಾಪ್ ಓಪನ್ ಮಾಡೋದಕ್ಕೆ ಎಲ್ಲನೂ ತಯಾರಿ ಮಾಡ್ಕೊಂಡಿದ್ದೀಯೇನಪ್ಪ ಅಂತ ಹೇಳಿದಾಗ, ಹೌದಪ್ಪ ಎಲ್ಲ ಮಾಡ್ಕೊಂಡಿದ್ದೀನಿ, ಆದರೆ ಓಪನಿಂಗ್ ಸೆರೆಮನಿಗೆ ಯಾರಾದರೂ ಸೆಲೆಬ್ರಿಟಿನ ಕರೆಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ಏನು ಸೆಲೆಬ್ರಿಟಿನ, ಅವರೆಲ್ಲರೂ ಬರ್ತಾರಾ ಅಂತ ಹೇಳಿದಾಗ, ಅಯ್ಯೋ ತುಂಬ ದೊಡ್ಡವ್ರನ್ನೇನು ನೋಡ್ತಾ ಇಲ್ಲ, ಸ್ವಲ್ಪ ಪಾಪ್ಯುಲರ್ ಆಗಿರೋರು ಎಲ್ರಿಗೂ ಗೊತ್ತಿರೋರನ್ನ ಕರಿಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳಿದಾಗ, ಅಲ್ಲ ಅವ್ರನ್ನೆಲ್ಲ ಕರೆಸಿದ್ರೆ ಅವರಿಗೆಲ್ಲ ದುಡ್ಡು ಕೊಡಬೇಕು, ಅವ್ರು ಸುಮ್ಮನೆ ಬರ್ತಾರಾ ಅಂತ ಹೇಳಿದಾಗ, ಇಲ್ಲ ಮೀನವರೇ, ಅವ್ರಿಗೆಲ್ರಿಗೂ ಕೂಡ ಇಂತಿಷ್ಟು ಅಂತ ಪೇ ಮಾಡಲೇಬೇಕು, ಅವ್ರವ್ರ ಪಾಪ್ಯುಲಾರಿಟಿಗೆ ತಕ್ಕಂತೆ ಅವ್ರ ರೇಟನ್ನ ಫಿಕ್ಸ್ ಮಾಡ್ಕೊಂಡಿರ್ತಾರೆ ಅಂತ ಹೇಳಿದಾಗ, ಹೌದೇನೋ ಮನೋಜ, ಎಷ್ಟು ಕೊಡಬೇಕು? ಅಪ್ಪ ಏನಿಲ್ಲ ಅಂದರೆ 1 ಲಕ್ಷನೋ 2 ಲಕ್ಷನೋ ಅಷ್ಟೇ ಕಣಪ್ಪ ಅಂತ ಹೇಳ್ತಾನೆ. ಏನು 1 ಲಕ್ಷ 2 ಲಕ್ಷ ಅಷ್ಟೇನಾ? ಲವ್ ಪೆಂಗ್ಯ, ಯಾಕೋ ಹೆಂಗಿದೆಯಾ ಮೈಗೆ? ಅವರಿಗೆಲ್ಲ ಕೊಟ್ಟು ನೀನು ರಿಬ್ಬನ್ ಕಟ್ ಮಾಡಿಸಿದ್ರೆ ಏನೋ ಸಿಗುತ್ತೆ ನಿನಗೆ? ಜನಗಳೆಲ್ಲ ಬರೋದು ಅವರು ನೋಡೋಕೆ ಬರ್ತಾರೆ, ನಿನ್ನ ಅಂಗಡಿ ನೋಡೋಕೆ ಬರ್ತಾರೆ ಅಂತ ಹೇಳಿದಾಗ, ಹೌದು ಕಣಪ್ಪ, ವ್ಯಾಪಾರ ಅಂತಂದರೆ ಎಲ್ಲ ಮೋಸ ಮಾಡ್ತಾರೆ ಅಂತ ಜನಗಳಿಗಾಗಲೇ ತಿಳುವಳಿಕೆ ಬಂದೋಗಿದೆ. ಈಗ ನೀನು ಶೋರೂಮಿಗೆ ಏನಾದ್ರೂ ಆ ಸೆಲೆಬ್ರಿಟಿಗಳನ್ನ ರಿಬ್ಬನ್ ಕಟ್ ಮಾಡೋದಕ್ಕೆ ಕರೆಸಿದ್ರು ಕೂಡ ಜನ ಬರೋದು ಅವರು ನೋಡೋದಕ್ಕೆ, ನಿನ್ನ ಅಂಗಡಿಲಿರೋ ಸಾಮಾನು ನೋಡೋಕ್ಕಲ್ಲ. ಅದೆಲ್ಲ ಒಂದಿನ ಎರಡು ದಿನದ ಕಣೋ ಅಂತ ಹೇಳಿದಾಗ, ಹೌದು ಮಾವ, ಅವರು ನೋಡಿರೋ ಜನ ಒಂದಿನ ಎರಡು ದಿನ ಮಾತ್ರ ಅಷ್ಟೇ ಅದ್ರ ಬಗ್ಗೆ ಮಾತಾಡೋದು, ಮೂರನೇ ದಿನ ಮರ್ತೇ ಬಿಡ್ತಾರೆ ಅಂತ ಹೇಳಿದಾಗ, ಹೌದಮ್ಮ ಲೋ ಪೆಂಗ್ಯ ಯಾಕೋ ಹೆಂಗಿದೆಯಾ ಮೈಗೆ ಅಂತ ಹೇಳಿದಾಗ, ಏಯ್ ಪಾಪ್ಯುಲಾರಿಟಿ ಸಿಗುತ್ತೆ ಕಣೆ, ಪಾಪ್ಯುಲಾರಿಟಿ ಇದ್ರ ಬಗ್ಗೆ ನಿನಗೆಲ್ಲ ಗೊತ್ತಿಲ್ಲ, ಸುಮ್ಮನಿರು ಅಂತ ಹೇಳಿದಾಗ, ಲೋ ನೀನು ಪೌಡ್ರಿಗೆ ಡೈವರ್ಸ್ ಕೊಟ್ಬಿಡ ಅಂತ ಹೇಳಿ ಹೇಳ್ತಾನೆ. ಆಗ ಏಯ್ ಯಾಕೋ ಅಂತ ಹೇಳಿದಾಗ, ಅಲ್ಲ ಕಣೋ, ಪಾಪ್ಯುಲಾರಿಟಿ ಇರೋ ಯಾವ್ದಾರ ಹೀರೋಯಿನ್ ಮದುವೆ ಆಗ್ಬಿಡು, ಅಮ್ಮೋರ್ ಗಂಡ ಅಂತ ಅನ್ನಿಸ್ಕೊಳ್ಳೋದ್ರಕ್ಕಿಂತ ದಂಡ್ಪಿಂಡ ಮನೇಲೆ ಬಿದ್ದಿರ್ತಾನೆ ಅಂತ ಹೇಳಿ ಅವಳು ಸೀರೆ ಹೊಕ್ಕೊಂಡು ಬಿದ್ದಿರುವಂತೆ ಅಂತ ಹೇಳಿದಾಗ, ಅಯ್ಯ ನಿನ್ನ, ಏಯ್ ಏನೋ ಮಾತಾಡ್ತೀಯ, ಪಾಪ್ಯುಲಾರಿಟಿ ಅಂತೆ ಪಾಪ್ಯುಲಾರಿಟಿ. ಬಿಸ್ನೆಸ್ ಮಾಡೋದಕ್ಕಾಗಲಿ ವ್ಯಾಪಾರ ಮಾಡೋದಕ್ಕಾಗಲಿ ಬುದ್ಧಿ ಬುದ್ಧಿ ಇರಬೇಕು ಕಣೋ. ಏಯ್ ಸೂರ್ಯ, ಏನೋ ಅದು ಮಾತು, ಸುಮ್ಮನಿರಪ್ಪ, ಇಂಥವ್ರಿಗೆಲ್ಲ ಹಂಗೆ ಹೇಳಿದ್ರೆ ಗೊತ್ತಾಗೋದಿಲ್ಲ, ಮನಸ್ಸಲ್ಲಿರೋದನ್ನ ಬಾಯಿ ಮೇಲೆ ಪಟ್ ಪಟ್ ಅಂತ ಹೊಡೆದು ಹೊಡೆದು ಹೇಳ್ತಾ ಇರ್ಬೇಕಷ್ಟೇ. ಏಯ್ ಯಾಕೋ ಈ ಮನೆಯಲ್ಲಿ ನಿನಗೆ ಆಶೀರ್ವಾದ ಮಾಡುವಂಥ ಹಿರಿ ಜೀವಗಳಿಲ್ವೇನೋ ನಿನಗೆ, ಅವ್ರ ಹತ್ರನೇ ಮಾಡಿಸು. ಯಾಕೆ ನಮ್ಮ ಲಕ್ಕಿ ಇಲ್ವಾ, ನಮ್ಮ ಅಪ್ಪ ಇಲ್ವಾ, ಯಾವಾಗಲೂ ನೀನು ಒಳ್ಳೇದನ್ನೇ ಬಯಸೋ ಸಕ್ಕರೆ ಇಲ್ವೇನೋ, ಅವ್ರ ಹತ್ರನೇ ಮಾಡಿಸು ಅಂತ ಹೇಳಿ ಹೇಳ್ತಾನೆ. ಆಗ ಸಕ್ಕರೆ ಅಷ್ಟೊತ್ತು ಬೇಜಾರು ಮಾಡ್ಕೊಂಡು ಕಣ್ಣೀರಾಗ್ತಾ ಇದ್ದಳು. ಹಾಗೆ ನೋಡ್ತಾ ಇರ್ತಾಳೆ ಸೂರ್ಯನ. ಯಾಕೋ ಯಾಕೆ ಸರಿ ಆಗ್ತಾ ಇಲ್ವಾ, ಮೂರೊತ್ತು ನಿನ್ನ ಜಪನೆ ಮಾಡ್ತಾ ಇರ್ತಾಳೆ, ನನ್ನ ಮಗ ಟಾಪಲ್ಲಿ ಬರ್ತಾನೆ ಟಾಪಲ್ಲಿ ಬರ್ತಾನೆ ಅಂತ ಊರವ್ರಿಗೆಲ್ಲ ಏರ್ಕೊಂಬರ್ತಾ ಇರ್ತೆ, ಅದರಿಂದ ನಿನಗೇನು ಒಳ್ಳೇದಾಗೋದಿಲ್ವಾ? ನೋಡೋ ನನಗೆ ಅದೆಲ್ಲ ಗೊತ್ತಿಲ್ಲ, ಅದು ನಿನ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ನನಗೆ ಗೊತ್ತೋ ಗೊತ್ತಿಲ್ವೋ ನಂಗೆ ಅದೆಲ್ಲ ಗೊತ್ತಿಲ್ಲ, ಯಾಕೆ ನಿನ್ಗೆ ಇಷ್ಟೆಲ್ಲ ಹೆಲ್ಪ್ ಮಾಡಿದ್ದಾರೆ ಅವ್ರ ಬಗ್ಗೆ ನಿನಗೇನು ಕಾಳಜಿ ಇಲ್ವಾ ಅಂತ ಹೇಳಿದಾಗ, ಹೌದು ಕಣೋ ಮನೋಜ, ಲೋ ನಾನು ಅಂಗಡಿ ಕೊಡಿಸಿದ್ದೀನಿ ಗೊತ್ತು ತಾನೆ ಅಂತ ಹೇಳಿದಾಗ, ಮಾತು ಮಾತಿಗೂ ಹೊಟ್ಟೆ ಉರ್ಕೊಂಡು ಮಾತಾಡಬೇಡಿ ಕಣಿ, ಮಾತಾಡಬೇಡ್ರಿ ಸೂರ್ಯ ಅಂತ ಹೇಳಿದಾಗ, ಏ ಪೌಡ್ರಮ್ಮ ಸುಮ್ಮನೆ ಕೂತ್ಕೋ, ಹೊಟ್ಟೆ ಉರ್ಕೊಳ್ಳೋದಾಗಿದ್ರೆ ನಾನಂತ ಒಳ್ಳೆ ಅಂಗಡಿ ನಿನಗೆ ಕೊಡಿಸ್ತಾನೆ ಇರಲಿಲ್ಲ. ನೋಡು ಸೂರ್ಯ, ನೀನು ಯಾವಾಗಲೂ ನಾನು ಕೊಡಿಸಿದ್ದು ನಾನು ಕೊಡಿಸಿದ್ದು ಅಂದರೆ ನಂಗೆ ಆ ಅಂಗಡಿನೇ ಬೇಡ, ನಾನು ಬೇರೆದು ಪರ್ಚೇಸ್ ಮಾಡ್ತೀನಿ ಅಂತ ಹೇಳ್ತಾನೆ. ಹೌದಪ್ಪ ಬೇರೆದು ಪರ್ಚೇಸ್ ಮಾಡ್ತೀಯಾ, ಈಗಾಗಲೇ 4 ಕಾಸು ಕಳ್ಕೊಂಡಿದ್ಯಾ, ಇನ್ನೊಂದು ಪರ್ಚೇಸ್ ಮಾಡ್ತೀನಿ ಅಂತ ಇನ್ನೊಂದು 4 ಕಾಸನ್ನ ಕಳ್ಸ್ಕೊಂಬಿಟ್ಟು ಪಾಪ ಜೈಲಲ್ಲಿದ್ದರು ಅವ್ರು ನಿಮ್ಮ ಮಾವ ನಿಂಗೆ ದುಡ್ಡು ಕಳಿಸಿದ್ದಾರೆ, ನನ್ನ ಅಳಿಯ ಉದ್ಧಾರ ಆಗಲಿ ಅಂತ ಹೇಳಿ ಕಳ್ಕೊಂಡು ಬೀದಿಗೆ ಬಂದ್ಬಿಡ್ತೀಯ ಅಷ್ಟೇ ಅಂತ ಹೇಳಿ ಹೇಳ್ತಾನೆ. ಅಕ್ಕ ಮನೋಜ್ ಸ್ವಲ್ಪ ಸುಮ್ಮನೆ ಕೂತ್ಕೊಳ್ಳಿ, ನಿಮ್ಗೊಂದು ಅಷ್ಟು ಅಕ್ಕರೆ ಅಭಿಮಾನ ಇತ್ತು ಅಂತಂದರೆ ಸಕ್ಕರೆ ಕೈಲಿ ಕಟ್ ಮಾಡಿಸ್ರು ಅಂತ ಹೇಳಿ ಹೇಳ್ತಾಳೆ. ಶಾಂತಿ ಪಾಪ ಸೂರ್ಯನ ನೋಡಿ ಹಾಗೆ ಸುಮ್ಮನೆ ಕೂತ್ಕೊಂಡಿರ್ತಾಳೆ. ಆಗ ಅದು ಅಂತ ಹೇಳಿದಾಗ, ಇಲ್ಲ ನಮಗೂ ಅತ್ತೆ ಅಂದರೆ ತುಂಬಾ ಪ್ರೀತಿ, ಅಂಗಡಿಗೆ ಅತ್ತೆ ಹೆಸ್ರು ಇಡಬೇಕು ಅಂತ ಹೇಳಿದ್ದೆ ನಾನು, ಆದರೆ ಈ ಮನೋಜೆ ಪಾಪ್ಯುಲಾರಿಟಿ ಅದು ಇದು ಅಂತ ಎಲ್ಲ ಮಾತಾಡಿದ್ದು ಅಂತ ಹೇಳಿ ಹೇಳಿದಾಗ, ಅತ್ತೆ ನಮ್ಮ ಅಂಗಡಿನ ನೀವೇ ಓಪನ್ ಮಾಡಿ ಅತ್ತೆ ಅಂತ ಹೇಳಿ ಹೇಳ್ತಾಳೆ. ಆಗ ನಗ್ತಾ ಇರ್ತಾಳೆ. ನೋಡು ನೋಡು ಅಲ್ಲಿ ಆ ಮುಖ ನೋಡು, 100 ವೋಲ್ಟ್ಸ್ ಬಲ್ಪ್ ಹೊಳಿತಲ್ಲ ಹಂಗೆ ಹೊಳಿತಾ ಇದೆ ಅಂತ ಹೇಳಿ ಮನೋಜಂಗೆ ಹೇಳ್ತಾನೆ. ನೋಡು ಮನೋಜ, ಏಯ್ ಅದು ಇದು ಏನೂ ಇಲ್ಲ, ಫಿಕ್ಸು ಅಂದರೆ ಫಿಕ್ಸು, ನಮ್ಮ ಲಕ್ಕಿ ಸಾನ್ನಿಧ್ಯದಲ್ಲಿ, ನಮ್ಮ ಸಕ್ಕರೆ ಸಾರಥ್ಯದಲ್ಲಿ, ನಮ್ಮೆಲ್ಲರ ಸಮ್ಮುಖದಲ್ಲಿ ನಾಳೆ 10 ಗಂಟೆಗೆ ಆ ಶಾಪ್ ಓಪನ್ ಆಗುತ್ತೆ ಅಷ್ಟೇ, ರಿಬ್ಬನ್ ಕಟ್ ಮಾಡೋದು ಸಕ್ಕರೆ ಬೈಲ್ ಶಾಂತಮ್ಮ ಅಂತ ಹೇಳಿದಾಗ, ಏ ಮನೋಜ ನೀನು ಫಿಕ್ಸ್ ಆಗೋ ಆಯ್ತಪ್ಪ ಅಂತ ಹೇಳಿ ಹೇಳ್ತಾರೆ. ಬೆಳಗ್ಗೆ ಎಲ್ಲರೂ ಕೂಡ ಬಂದು ಶಾಪ್ ಹತ್ರ ನಿಂತಿರ್ತಾರೆ. ಆಗ ಅಯ್ಯ ಅದ್ಲಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳಿದಾಗ, ಅಯ್ಯೋ ಬಿಸಿಲಿಗೆ ಅಕ್ಷರನೇ ಕಾಣಿಸ್ತಾ ಇಲ್ಲ ಕಣ, ಕೈಯಲ್ಲಿ ಇದೆಯಲ್ಲ ಹಾಕೊಂಡು ನೋಡು ಫೋನ್ನ, ಅಲ್ಲ ಅಕ್ಕಿ ಕನ್ನಡಕ ಹಾಕೊಂಡು ನೋಡು ಒಂದೇ ಫೋನಲ್ಲಿ ಕಾಣಿಸುತ್ತಾ, ಅಯ್ಯ ಚೆನ್ನಾಗೇ ಕಾಣಿಸ್ತಾ ಇದೆ ಕಣೋ ಅಂತ ಹೇಳಿದಾಗ, ಅಲ್ಲ ಬರೀ ಶಾಂತಿ ಅಂತ ಇದೆ, ಅದ್ರ ಪಕ್ಕದಲ್ಲಿ ಸಕ್ಕರೆ ಅಂತ ಹಾಕಿದ್ರೆ ಚೆನ್ನಾಗಿರೋದು ಅಂತ ಹೇಳಿದಾಗ, ಬರೀ ಸಕ್ಕರೆ ಹಾಕಿದರೆ ಶುಗರ್ ಬಂದ್ಬಿಡ್ತಮ್ಮ, ಸಕ್ಕರೆ ಬೈಲ್ ಶಾಂತಿ ಹೋಮ್ ಅಪ್ಲಯನ್ಸ್ ಅಂತ ಹಾಕಬೇಕಾಗಿತ್ತು ಅಂತ ಹೇಳಿದಾಗ, ಅಯ್ಯೋ ಏ ಕೇಶವ ಅವರು ನೋಡು ರಂಗನಾಥ, ಟೈಮ್ ಆಗ್ತಾ ಇದೆ, ರಿಬ್ಬನ್ ಕಟ್ ಮಾಡಿಸು ಅಂತ ಹೇಳಿದಾಗ ಶಾಂತಿ ಅಂತ ಹೇಳ್ತಾರೆ. ಅವ್ರು ಹೇಳ್ಬಿಟ್ರು ಇವ್ರು ಶಾಂತಿ ಅಂತ ಅಂದ್ಬಿಟ್ರು. ಇರ್ರಿ ಒಂದು ನಿಮಿಷ, ಯಾರೋ ಒಬ್ಬರು ಮುಖ್ಯವಾಗಿರೋ ವ್ಯಕ್ತಿ ಬರ್ತಾ ಇದ್ದಾರೆ ಅಂತ ಹೇಳಿದಾಗ, ಮುಖ್ಯವಾದರ ಯಾರೇ ಅದು, ಬರ್ತಾರೆ ಬರ್ತಾರೆ ಇರಿ ಅಂತ ಹೇಳಿ ಕಾಯ್ತಾ ಇರ್ತಾಳೆ. ಏಯ್ ಏನೇ ಹಂಗೆ ಎಗ್ರು ನೋಡ್ತಾ ಇದೆಯಾ, ಹಾಂ ಬಂದರು ಬಂದರು ಅಂತ ಹೇಳಿ ಹೋಗಿ ಶ್ರುತಿ ಅವ್ರ ಅಮ್ಮ ಬಂದುಬಿಡ್ತಾರೆ, ಕರ್ಕೊಂಡು ಬರ್ತಾರೆ. ಬನ್ನಿ ಬೀಗ್ರೆ ಬನ್ನಿ, ನಿಮಗೋಸ್ಕರನೇ ರಿಬ್ಬನ್ ಕಟ್ ಮಾಡೋಕ್ಕೆ ಅಂತ ಕಾಯ್ತಾ ಇದ್ದು, ಬನ್ನಿ ಬನ್ನಿ ಅಂತ ಹೇಳಿ ಹೇಳ್ತಾಳೆ. ಅದಾದಮೇಲೆ ವಾ ಮಾ ನೀನು ಬರ್ತೀಯ ಅಂತ ಹೇಳಲೇ ಇಲ್ಲ, ನಿಮಗೆಲ್ಲರೂ ಸರ್ಪ್ರೈಸ್ ಅಂತ ಹೇಳಿದೆ ಅಷ್ಟೇ ಅಂತ ಹೇಳಿದಾಗ ಬರ್ತಾಳೆ. ನೈಸ್, ಬನ್ನಿ ಬನ್ನಿ ಅಂತ ಹೇಳಿ ಬನ್ನಿ ಬೀಗ್ರೆ ಕಟ್ ಮಾಡೋಣ ಅಂತ ಹೇಳಿದಾಗ, ಲಕ್ಕಿ ನಿಮ್ಮ ಕೈಯಾರೆ ನೀವು ಈ ಇದನ್ನು ಕತ್ರಿನ ತಗೊಂಡು ಸಕ್ಕರೆ ಕೈಲಿ ಕೊಡಿ ಅಂತ ಹೇಳಿ ಹೇಳ್ತಾರೆ. ಕೊಡ್ತಾಳೆ. ಕಟ್ ಮಾಡಿದ ತಕ್ಷಣ ಎಲ್ಲರೂ ಖುಷಿ ಖುಷಿಯಾಗಿ ಒಳಗಡೆ ಬಂದುಬಿಡ್ತಾರೆ. ಆಮೇಲೆ ಹಾಗೆ ಅವ್ರು ಕೂತ್ಕೊಳ್ಳೋ ಸೀಟ್ ಹತ್ರ ಬಂದು ದೇವರಿಗೆ ನಮಸ್ಕಾರ ಮಾಡಿ ಪೂಜೆ ಎಲ್ಲ ಮಾಡಿ ಸ್ವೀಟ್ಸ್ ಎಲ್ಲ ತಿಂತಾ ಇರ್ತಾರೆ. ಹಾಗೆ ಓನರ್ ಬಂದು, ತಗೊಳಪ್ಪ ಇದೆಲ್ಲ ಡಾಕ್ಯುಮೆಂಟ್ ಕಂಪ್ಲೀಟ್ ಆಗಿದೆ, ಕೀ ತಗೋ, ತಗೊಳ್ಳಿ ನಿಮಗೆ ಸ್ವೀಟು, ಅದೆಲ್ಲ ಏನೂ ಇಲ್ಲ ಪರವಾಗಿಲ್ಲಮ್ಮ ತಗೊಳಮ್ಮ ಇದು ಅಂತ ಹೇಳಿದಾಗ, ಇದಕ್ಕೆಲ್ಲ ಕಾರಣ ಆಗಿರೋದು ನಮ್ಮ ಅತ್ತೆ, ಅವ್ರ ಕೈಗೆ ಕೊಟ್ಬಿಡಿ ಅತ್ತೆ, ನೀವೇ ತಗೊಂಡು ಮನೋಜ್ ಅವ್ರ ಕೈ ಕೊಡಿ ಅಂತ ಹೇಳಿ ಕೊಡ್ತಾಳೆ. ಆಗ ಸರಿ ಅಂತ ಹೇಳಿ ಬಂದು ಸಕ್ಕರೆ ತಗೋತಾಳೆ. ಎಲ್ಲರೂ ಕೂಡ ಹಾಗೆ ನೋಡ್ತಾ ಇರಬೇಕಿದ್ರೆ ಬನ್ನಿ ಎಲ್ಲ ನಮ್ಮ ಸ್ಟಾಫು ಅಂತ ಕರೀತಾರೆ, ಬರ್ತಾರೆ. ಆಗ ನೋಡಿ ಸರ್, ಇವರು ನಮ್ಮ ಸ್ಟಾಫು, ನನ್ನ ಅಂಗಡಿ ಓಪನ್ ಮಾಡಿದಾಗಿಂದನೂ ನಮ್ಮ ಜೊತೆನೇ ಇದ್ದಾರೆ ಕಣಪ್ಪ, ನೀನು ಇವ್ರನ್ನ ಇಟ್ಕೊಂಡ್ರೆ ನಮ್ಮ ಕಸ್ಟಮರ್ಗೆಲ್ಲ ಇವ್ರ ಪರಿಚಯ ಇದೆ, ನಿನ್ಗೆ ತುಂಬ ಎಲ್ಪ್ ಆಗುತ್ತೆ ಅಂತ ಹೇಳಿದಾಗ ಆಯಿತು ಸರ್ ಅಂತ ಹೇಳಿ ಹೇಳ್ತಾನೆ. ಸರಿಯಪ್ಪ ನಾನು ಬರ್ತೀನಿ ಅಂತ ಹೇಳಿ ಹೊರಟ್ಬಿಡ್ತಾರೆ. ಆಗ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಕಳ್ಸ್ಕೊಡೋದಕ್ಕೆ ಬರ್ತಾರೆ. ಸರ್ ಸರ್ ತುಂಬ ಉಪಕಾರ ಆಯಿತು ಸರ್ ಅಂತ ಹೇಳಿದಾಗ, ಅಯ್ಯೋ ನೀನು ಯಾಕಪ್ಪ ನಂಗೆ thanks ಹೇಳಿ ಕೈ ಮುಗಿತೀಯಾ, ನಾನು ಹೆಂಗೆ ಹೇಳಬೇಕು, ನನಗಂತೂ ನನ್ನ ಅಂಗಡಿನ ಒಳ್ಳೆಯವ್ರ ಕೈಲಿ ಕೊಟ್ಟೆ ಅಂತ ಹೇಳಿ ಖುಷಿ ಇದೆ ಅಂತ ಹೇಳಿದಾಗ, ಹ್ಞೂ ಸರ್ ನಮ್ಮ ಅಣ್ಣ ಸರ್ ಅವನು ಚೆನ್ನಾಗಿ ನೋಡ್ಕೋತಾನೆ, ಅವನು ನನಗೆಲ್ಲ ಗೊತ್ತು ಅಂತ ಹೇಳಿ ಹೇಳ್ತಾರೆ. ಸರಿನಪ್ಪ ನಾನು ಬರ್ತೀನಿ ಅಂತ ಹೇಳಿ ಹೊರಟ್ಬಿಡ್ತಾರೆ. ಅದಾದಮೇಲೆ ಮೀನಾ ಹೋಗ್ತಾ ಇರ್ತಾಳೆ. ಅವ್ರ ಮಾವ ಮೀನಾ ಅಂತ ಹೇಳಿ ಕರೀತಾರೆ. ಏನು ಮಾವ ಅಂತ ಹೇಳಿದಾಗ, ಎಲ್ಲಮ್ಮ ನಿಮ್ಮ ಮನೆಯವ್ರು ಯಾರೂ ಬಂದಿಲ್ಲ ಅಂತ ಹೇಳಿದಾಗ ಶಾಂತಿ ಬಂದುಬಿಡ್ತಾಳೆ. ಅಯ್ಯೋ ಅವ್ರೇನು ಮಾಡೋಕ್ಕೆ ಬರ್ತಾರೆ, ನಾನೇ ಕರೆದಿಲ್ಲ ಮಾವ. ಅಯ್ಯೋ ಬಂದರು ತಾನೇ ಇನ್ನೇನು ಮಾಡ್ತಿದ್ರು ಅವರು, ಒಂದು ಕಾಫಿ ಲೋಟನೋ ಅಥವಾ ಕಾಫಿ ಸೋಸೋ ಜರಡಿನೋ ತಗೋತಾ ಇದ್ರು ಅಷ್ಟೇ ಅಂತ ಹೇಳಿದಾಗ, ಏಯ್ ಏಯ್ ಥೂ ನೀನು ಸ್ನಾನ ಮಾಡಿದೀಯೇನೆ? ಹ್ಞೂ ಎರಡೆರಡು ಸತಿ ಮಾಡಿದ್ದೀನಿ, ನಾಲ್ಗೆಗೆ ಪೆನಾಯಿಲು ಹಾರ್ಪಿಕ್ ಹಾಕೊಂಡು ಚೆನ್ನಾಗಿ ಉಜ್ಜು ಅಂತ ಹೇಳಿ ಹೇಳ್ತಾರೆ. ಯಾಕ್ರಿ ಯಾಕ್ರಿ ನಾನು ಯಾವಾಗಲೂ ಆಡ್ಕೋತೀರಾ ಅಂತ ಹೇಳಿದಾಗ, ಯಾಕೆ ನಿನಗೆ ಅವ್ರ ಮನೆಯವ್ರನ್ನ ಹಂಗಿಸ್ಲಿಲ್ಲ ಅಂತಂದರೆ ತಿಂದಿದ್ದನ್ನು ಅರ್ಗಲ್ವಾ ಅಂತ ಹೇಳ್ತಾರೆ. ಅಯ್ಯೋ ನಾನೇನು ಹೇಳ್ದೆ, ಇರೋದನ್ನೇ ಹೇಳ್ದೆ ತಾನೇ ಅಂತ ಹೇಳಿದಾಗ, ಥೂ ಮನುಷ್ಯತ್ವನೇ ಇಲ್ಲದ ಮುಂಡೆದಿದ್ದು, ಹೋಗು ಹೋಗ ಕಡಿಕೆ ಅಂತ ಹೇಳಿದಾಗ, ಏ ಸಕ್ಕರೆ ಶಾಂತಿ ಬಾರೆ ಅಂತ ಹೇಳಿ ಕಸ್ತೂರಿ ಕರ್ಕೊಂಡು ಹೋಗ್ತಾಳೆ. ಸಕ್ಕರೆ ಬೈಲ್ ಶಾಂತಮ್ಮ ಅಂತೆ, ಯಾವ ಹೆಸರಿಟ್ಬಿಟ್ರೋ ಏನೋ, ಒಂದು ಸ್ವಲ್ಪ ಶಾಂತಿ ಅನ್ನೋದೇ ಇಲ್ಲ, ಅಶಾಂತಿ ಆಡ್ದಂಗೆ ಆಡುತ್ತೆ. ಮೀನಾ ನೀನು ಬೇಜಾರು ಮಾಡ್ಕೊಬಿಡಮ್ಮ ಅಂತ ಹೇಳಿದಾಗ, ಇಲ್ಲ ಮಾವ ನಮ್ಮಮ್ಮ ಬಂದಿದ್ರು ಹೀಗೆ ಆಗ್ತಿತ್ತು, ಅದಕ್ಕೆ ನಾನೇ ಕರೆದಿಲ್ಲ ಅಂತ ಹೇಳಿ ಹೇಳ್ತಾಳೆ. ಸರಿ ನಡಿಯಮ್ಮ ಅಂತ ಹೇಳಿ ಆ ಕಡೆಗೆ ಹೋಗ್ತಾ ಇರ್ತಾರೆ. ಸೂರ್ಯ ಬರ್ತಾನೆ. ಏ ಮೀನಾ ಮಿಕ್ಸಿ ನೋಡಬೇಕು ಅಂತೆಲ್ಲ ನೋಡಬಾರೆ ಅಂತ ಹೇಳಿದಾಗ, ಯಾಕೆ ಏನಾಯ್ತೆ ಅಂತ ಹೇಳ್ತಾರೆ. ಏನೂ ಇಲ್ಲ ರೀ, ಬನ್ನಿ ಮಿಕ್ಸಿ ನೋಡೋಣ ಅಂತ ಹೇಳಿದಾಗ, ಸರಿ ಸರಿ ನೀನು ಇಲ್ಲೇ ಮಿಕ್ಸಿ ನೋಡ್ತಾ ಇರೋ, ನನ್ನ ಮನೆಗೆ ಬೇರೆ ಏನಾದರೂ ಬೇಕಂತ ಹೇಳಿ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗ್ತಾನೆ. ಆಯಿತು ಅಂತ ಹೇಳಿ ಅವಳು ಮಿಕ್ಸಿ ಎಲ್ಲ ನೋಡಿ ಪ್ರೈಸ್ ಎಲ್ಲ ನೋಡ್ತಾ ಇರ್ತಾಳೆ. ಈ ಕಡೆ ರೋಹಿಣಿ ಮತ್ತು ಪೂಜಾ ಕೂತಿರ್ತಾರೆ. ರೋಹಿಣಿ, ನಂಗೆ ಯಾಕೋ ತುಂಬ ಭಯ ಆಗ್ತಾ ಇದೆ ಕಣೆ. ಭಯನಾ? ಯಾಕೆ? ಅಲ್ಲ, ನೀನು ನಿಮ್ಮ ಮಾವನ ದುಡ್ಡನ್ನ ಇನ್ವೆಸ್ಟ್ ಮಾಡಿಕೊಂಡು ಬಿಸ್ನೆಸ್ ಮಾಡ್ತಾ ಇದೀಯ, ಅದೇನಾದರೂ ಅವ್ರಿಗೆ ಗೊತ್ತಾಯಿತು ಅಂತಂದರೆ, ಏ ಏ ನಿಧಾನಕ್ಕೆ ಮಾತಾಡೆ, ನೀನೇ ಮಾತಾಡ್ಸಿ ನನ್ನ ಸಿಕ್ಕಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ದೀಯಲ್ಲ, ತಲೆ ಮೇಲೆ ಚೇರ್ ಹಾಕ್ಬಿಡ್ತೀನಿ ಅಷ್ಟೇ ಅಂತ ಹೇಳಿ ಹೇಳ್ತಾಳೆ. ಆದರೂ ಅಂತ ಹೇಳಿದಾಗ ಸುಮ್ಮನೆ ಬಾಯಿ ಮುಚ್ಕೊಂಡಿರು ಅಂತ ಹೇಳ್ತಾಳೆ. ಈ ಕಡೆ ಶ್ರುತಿಯವರಮ್ಮ ಸೋಫಾ AC ಎಲ್ಲ ನೋಡ್ಕೊಂಡು ಬರ್ತಾ ಇರ್ತಾರೆ. ಶಾಂತಿ ಹಾಗೆ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಕಸ್ತೂರಿ, ಏನೇ ನಿಮ್ಮ ಬೀಗ್ರನ್ನ ಕರೆದಿದ್ದೀಯಾ, ಅವ್ರು ಏನು ತೊಗೊಳೋದು ಬಿಟ್ಟು ನೋಡ್ತಾನೇ ಇದ್ದಾರೆ. ಸುಮ್ಮನಿರೇ, ಅವ್ರು ತೊಗೊಂಡ್ರೆ ಜಾಸ್ತಿ ದುಡ್ಡಿಂದೇ ತೊಗೊಂಡಿರೋದು, ಅದಕ್ಕೆ ಫೋನ್ ಮಾಡಿ ನೀವು ಬರಲೇಬೇಕು ಅಂತ ಹೇಳಿ ಒತ್ತಾಯ ಮಾಡಿ ಕರೆದಿರೋದು ನನಗೆ ಗೊತ್ತಾ ಅಂತ ಹೇಳಿದಾಗ ಹೌದಾ ಅಂತ ಹೇಳಿ ನೋಡ್ತಾ ಇರ್ತಾರೆ. ಅಷ್ಟರಲ್ಲಿ ರೋಹಿಣಿ ಹೋಗಿ, ಆಂಟಿ ಏನು ನೋಡ್ತಾ ಇದ್ದೀರಿ ಅಂತ ಹೇಳಿದಾಗ ಹಾಗೆ ನೋಡ್ತಾ ಇದ್ದೆ ಅಮ್ಮ ಅಂತ ಹೇಳ್ತಾರೆ. ಮನೋಜ್ ಕೂಡ ಬಂದುಬಿಡ್ತಾನೆ. ಆಂಟಿ ಏನು ನೋಡ್ತಾ ಇದ್ದೀರಿ ಅಂತ ಹೇಳಿದಾಗ ಇದು AC ಅಲ್ವಾ ಅಂತ ಹೇಳ್ತಾರೆ. ಹೌದಾ ಆಂಟಿ ಅಂತ ಹೇಳಿದಾಗ ನೀವು ಅಡ್ವರ್ಟೈಸ್ಮೆಂಟಲ್ಲೆಲ್ಲ ನೋಡಿದ್ದೀರಾ, ಇವಾಗ ಹೊಸ್ದಾಗಿ ಬಂದಿರೋದು ಆಂಟಿ ಅಂತ ಹೇಳಿದಾಗ ಪ್ರೈಸ್ ಎಷ್ಟು ಅಂತ ಇರ್ತಾರೆ. ತುಂಬ ಜಾಸ್ತಿ ಆಂಟಿ ಅಂತ ಹೇಳಿದಾಗ ನಂಗೆ ಪ್ರೈಸ್ ಇಂಪಾರ್ಟೆಂಟ್ ಅಲ್ಲ, ಕ್ವಾಲಿಟಿ ಇಂಪಾರ್ಟೆಂಟು. ಓ ಸೂಪರಾಗಿದೆ ಆಂಟಿ, 1.5 ಲಕ್ಷ ಆಗುತ್ತೆ ಅಂತ ಹೇಳಿ ಹೇಳ್ತಾನೆ. ಆಗ ನೋಡ್ದೇನೆ ಸಕ್ಕರೆ, ನಿನಗೆ ಲಾಟ್ರಿ ಹೊಡೆದೇ ಬಿಡ್ತಾಳೆ ಅಂತ ಹೇಳಿದಾಗ ಹೌದು ಕಣೆ ಕಸ್ತೂರಿ, ಈ ಸಕ್ಕರೆ ಬೈಲ್ ಶಾಂತಿ ಅಂದರೆ ಸುಮ್ಮನೆನಾ, ಒಳ್ಳೆ ಮಿಕನೇ ಹಿಡಿಯೋದು ನಾನು, ಅದಕ್ಕೆ ನಮ್ಮ ಮಿಗ್ರನ್ನ ಬರೋಕೆ ಹೇಳಿದ್ದು ಅಂತ ಹೇಳಿ ಹೇಳ್ತಾಳೆ. ಲೇ ಭಾರಿ ತಲೆ ಕಣೆ ನಿಂದು ಅಂತ ಹೇಳಿ ಹೇಳ್ತಾರೆ. ಮೀನಾ ಒಂದು ಮಿಕ್ಸಿ ನೋಡಿರ್ತಾಳೆ. ಅಷ್ಟರಲ್ಲಿ ಸೂರ್ಯ ಬಂದು, ಆಯ್ತೇನಮ್ಮ ನಿಂದು? ಹ್ಞೂ ರೀ ಆಯಿತು, ಇದು ಫೈನಲ್ಲು. ಅದ್ಯಾಕಮ್ಮ ಮುಖನ ಹಂಗೆ ಡಿಸೈನ್ ಮಾಡಿದ್ದೆ? ಅಲ್ಲ ರೀ, ಈ ಮಿಕ್ಸಿ ನೋಡ್ರಿ, ಹಾಗೆಲ್ಲ ಒರ್ಕಲ್ಲು ಒನಕೆ ಬೀಸೋಕಲ್ಲು ಅಂತ ಇತ್ತು, ಆರೋಗ್ಯವಾಗಿರ್ತಿದ್ವಿ. ಆದರೆ ಈಗ ಇವೆಲ್ಲನೂ ತಿಂದು ತಿಂದು ಅನಾರೋಗ್ಯನ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋ ಥರ ಆಗಿದೆ. ಲೇ ಮೀನಮ್ಮ, ಅವರೆಲ್ಲರೂ ಕೂಡ ಹೆಂಗಸ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಈ ಥರ ಮಾಡಿದಾರೆ ಕಣೆ. ಆಗ ಒನಕೆ ಕಲ್ಲಲ್ಲಿ ಕುಟ್ಟಿ ಕುಟ್ಟಿ ನಿಮ್ಮ ಕೈಯೆಲ್ಲ ಸ್ಟೀಲ್ ಬಾಡಿಗಳಾಗಿ ಗಂಡನ ಹಂಗೆ ಹಿಡ್ಕೊಂಡು ಕುಡ್ತಾಯಿದ್ರಿ, ಹಾಗೆ ಬೀಸೋಕಲ್ಲಲ್ಲಿ ಬೀಸಿ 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 ಕೈಯೆಲ್ಲ ಸ್ಟ್ರಾಂಗಾಗಿ ಗುದ್ಬಿಡ್ತಾಯಿದ್ರಿ. ಅದಕ್ಕೆ ಕಣೆ ಗಂಡು ಮಕ್ಳು ಹೋಗಿ ಒಳ್ಳೇದಾಗಲಿ ಅಂತ ಹೇಳಿ ಸೈಂಟಿಸ್ಟ್ಗಳೆಲ್ಲ ಇವು ಕಂಡುಹಿಡ್ದಿರೋದು, ತಗೊಂಡು ನಡಿಯೇ ಅಂತ ಹೇಳಿ ಹೇಳ್ತಾರೆ. ಆಯಿತು ಬನ್ನಿ, ಇದನ್ನೇ ಫೈನಲ್ ಮಾಡಿಸೋಣ ಅಂತ ಹೇಳಿ ಇಬ್ಬರು ಅಲ್ಲಿಂದ ಹೊರಡ್ತಾರೆ. ಇದಿಷ್ಟು ಶುಕ್ರವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.